ನಾಮ ಚಂದವು, ನಾಮ ಚಂದವು.
ನಾನು ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಬಾಳೆಹೊಳೆ ಗ್ರಾಮದಲ್ಲಿ ಬಂದಿದ್ದೇನೆ. ಯಾಕಂತೇಳಿದರೆ ಇಲ್ಲಿ ಬ್ರಹ್ಮ ಕಳಸೋತ್ಸವ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಬಾಳೆಹೊಳೆಯಲ್ಲಿ ಈಗ 19, 20, 21 3 ದಿನ ಬ್ರಹ್ಮ ಕಳಸೋತ್ಸವ ನಡೆಯುವ ಸಾಧ್ಯತೆ. ಅದಕ್ಕೆ ಎಲ್ಲರೂ ಸ್ವಚ್ಛತೆ ಮಾಡ್ತಾ ಇದ್ದಾರೆ ದೇವಸ್ಥಾನ ಬಳಿಯೆಲ್ಲ. ಪ್ರತಿಯೊಂದು ಈ ರಥದ ವ್ಯವಸ್ಥೆ ಆಗಲಿ ಪ್ರತಿಯೊಂದು ಸಿದ್ಧತೆ ನಡೀತಾ ಇದೆ. ಇನ್ನೇ ಒಂದು 2-3 ದಿನ ಇರೋದಷ್ಟೇ ಕೇವಲ. ಈಗ ಇದರ ದೇವಸ್ಥಾನದ ಆಡಳಿತ ಸಮಿತಿಯವರು ಕೂಡ ನಮ್ಮ ಜೊತೆ ಇದ್ದಾರೆ. ನೋಡ್ಬೋದು ಯಾವ ಥರ ಕೆಲಸಗಳನ್ನೆಲ್ಲ ನಡೀತಾ ಇದೆ. ದೇವಸ್ಥಾನ ಕೂಡ ನೀರು ಹಾಕಿ ಎಲ್ಲ ತೊಳಿತಾ ಇದ್ದಾರೆ. ಬನ್ನಿ.
ನಾನು TS Diwakar ಅಂತ ಬಾಳೆಹೊಳೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ವಹಿವಾಟುದಾರಾಗಿದ್ದೀನಿ. ನಮ್ಮ ದೇವಸ್ಥಾನದಲ್ಲಿ ಇದೇ ತಿಂಗಳು 19, 20 ಮತ್ತು 21ನೇ ತಾರೀಕು ಬ್ರಹ್ಮಕಲಶ, ಅಷ್ಟಬಂಧ ಬ್ರಹ್ಮಕಲಶವನ್ನು ಇಟ್ಕೊಂಡಿದ್ದೀವಿ. ನಮ್ಮ ದೇವಸ್ಥಾನದಲ್ಲಿ 2009ರಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಆಗಿತ್ತು. ಅನಿವಾರ್ಯ ಕಾರಣಗಳಿಂದ ಅದು ಮುಂದೂಡ್ಕೊಂಡು ಬಂದಿತ್ತು. ಈಗ ಆ ಒಂದು ಸುದಿನ ಬಂದಿದೆ. ಆ ಸುದಿನಕ್ಕೆ 19 ಮತ್ತು 20, 21ನೇ ತಾರೀಕು ನಡೆಯುವ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು, ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಬಂದು ಭಾಗವಹಿಸಬೇಕು ಅಂತ ತಮ್ಮೆಲ್ಲರನ್ನು ಕೇಳ್ಕೊಳ್ತೇನೆ.
ಸರ್, ಈಗ ಎಲ್ಲೆಲ್ಲಿಂದೆಲ್ಲ ಜನ ಸೇರೋ ಸಾಧ್ಯತೆ ಸರ್? ಇದು ಅಂದ್ರೆ ತುಂಬಾ ವರ್ಷಗಳಾಯ್ತು ಇದು ಬ್ರಹ್ಮಕಲಶೋತ್ಸವ ಆಗಿದೆ. ಇದು ಏನ ನೀವು ಈಗ ಒಂದು ಮನ್ಸಿಟ್ಟು ಎಲ್ಲ ಜನರೆಲ್ಲ ಸಹಕಾರದಿಂದ ನೀವು ಮುಂದೆ ಬಂದಿದ್ದೀರಿ. ಈಗ ಇದ್ರ ಬಗ್ಗೆ ಬ್ರಹ್ಮಕಲಶೋತ್ಸವ ಮಾಡೋಣ ಅಂತ ಒಂಥರ ಜಾತ್ರೆ ತರನೇ ಆಗುತ್ತೆ ಇದು.
ಹೌದು, ಆ್ಯಕ್ಚುಲಿಗೆ ಇದು ತೋಟದೂರು, ತಲಗೋಡು, ಕೂಗೋಡು, ಕೆಳಭಾಗ, ಹೆಮ್ಮಕ್ಕಿ, ಹಳುವಳ್ಳಿ, ಮುನ್ನೂರು ಪಾಲು ಈ ಸುತ್ತಮುತ್ತಲ ಗ್ರಾಮದವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಸಾಮಾನ್ಯವಾಗಿ ಜನವರಿ 14ನೇ ತಾರೀಕು ಅಥವಾ 15 ಮಕರ ಸಂಕ್ರಾಂತಿ ದಿನ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷ ಜಾತ್ರೆಗೂ ಎಲ್ಲ ಭಾಗವಹಿಸ್ತಾರೆ. ಈ ಅಷ್ಟಬಂಧಕ್ಕೂ ಸಹ ಸುತ್ತಮುತ್ತ ಈ ಕಳಸ ದೇವಸ್ಥಾನದ ಕಳಸ ಸುತ್ತಮುತ್ತಲಿನವರು ಸಹ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಸಾಮಾನ್ಯವಾಗಿ.
ಈಗ ಹೇಗೆ ನಡೀತಾ ಇದೆ ಸರ್ ಕೆಲಸಗಳೆಲ್ಲ?
ಕೆಲಸಗಳು <laughs> ಇಲ್ಲ, ಇದು ಜಾತ್ರೆ ಆದ್ಮೇಲೆ ನಮಗೆ ಕೇವಲ 1 ತಿಂಗಳು ಅವಕಾಶ ಸಿಕ್ತು.
2 ದಿನ ಇರೋದು.
ಆ ಟೈಮ್ನಲ್ಲಿ ಮಾಡಬೇಕು ಅಂತ ದೇವಸ್ಥಾನದ ಒಳಭಾಗದ ಅಂಗಳದ ನೆಲ ಹಾಸು ಕಲ್ಲುಗಳನ್ನು ಬದಲಾಯಿಸಿದ್ದೀವಿ. ಈಗ ಗ್ರಾನೈಟನ್ನು ಹಾಕಿದ್ದೀವಿ. ಅದೇ ರೀತಿ ಅದಕ್ಕೆ ಮೇಲ್ಛಾವಣಿಗೆಯನ್ನು ಸಹ ಮಾಡಿದ್ದೀವಿ. ಕರ್ನಾಟಕ ಬ್ಯಾಂಕ್ನವರು ಸಹ ನಮಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಇದು ಎಲ್ಲ ರೀತಿ ಕೆಲಸಗಳು ಮುಗಿದೋಗಿದೆ. ಇನ್ನು ಬರೀ ಕ್ಲೀನಿಂಗು ಮತ್ತೆ ಅದಕ್ಕೆ ಬೇಕಾದ ತಯಾರಿಗಳನ್ನು ಮಾಡಿದ್ರೆ ಆಯಿತು. ಈ ಬ್ರಹ್ಮಕಲಶಕ್ಕೆ ಕಳಸಾ ತಾಲೂಕು ಮತ್ತು ಈ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತಾದಿಗಳನ್ನು ನಾನು ಕೇಳ್ಕೊಳ್ಳೋದಷ್ಟೇ, ಎಲ್ಲರೂ ಬಂದು ಭಾಗವಹಿಸಬೇಕು. ಇದು ನಿಮ್ಮ ಊರಿನ ದೇವಸ್ಥಾನ. ಈ ದೇವಸ್ಥಾನ ಅಭಿವೃದ್ಧಿ ಹೊಂದಬೇಕು. ಇದಕ್ಕೆ ಭಕ್ತರೆಲ್ಲ ಬಂದು ಸೇರಿದ್ರೆ ದೇವರು ಸಂತೋಷ ಪಡ್ತಾರೆ ಹಾಗೂ ದೇವರ ಕೃಪಾ ಕಟಾಕ್ಷ ತಮ್ಮ ಮೇಲೆ ಬರುತ್ತೆ ಅಂತ ನನ್ನ ಭಾವನೆ.
ದೇವಸ್ಥಾನದ ಒಳಭಾಗಕ್ಕೆ ಈಗ ನಾವು ಹೋಗ್ತಾ ಇದ್ದೀವಿ. ಯಾವ ಥರ ಸಿದ್ಧತೆಗಳನ್ನೆಲ್ಲ ನಡೀತಾ ಇದೆ ಅಂತೇಳಿ. ಇಲ್ಲಿ ನೋಡಿ, ನೀರು ಹಾಕಿ ಎಲ್ಲ ತೊಳಿತಾ ಇದ್ದಾರೆ. ನೋಡ್ಬೋದು, ನೀರೆಲ್ಲ ಹಾಕಿ ಎಲ್ಲ ತೊಳಿತಾ ಇದ್ದಾರೆ. ಹೌದು, ದೇವಸ್ಥಾನದ ಒಳಭಾಗದಲ್ಲಿ ಎಲ್ಲ ಸ್ವಚ್ಛತೆ ನಡೀತಾ ಇದೆ. ನೋಡಿ, ಎಲ್ಲ ಚೆಂದ ಮಾಡ್ತಾ ಇದ್ದಾರಪ್ಪ ಸ್ವಚ್ಛತೆ. ಮೇಲ್ಗಡೆ ಛಾವಣಿ ಕೂಡ ಇದು ಮೇಲ್ಗಡೆ ಮಾಡಿನ ವ್ಯವಸ್ಥೆ ಕೂಡ ಹೊಸದಾಗಿ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಇರಲಿಲ್ಲ, ಈಗೆಲ್ಲ ಹೊಸದಾಗಿ ಎಲ್ಲ ನಡೀತಾ ಇದೆ. ನೋಡ್ಬೋದು, ಇದು ಈಗ ಬ್ರಹ್ಮ ಕಲಶೋತ್ಸವ ಮಾಡಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಡಬ್ಬೆಗಳನ್ನೆಲ್ಲ ಹಾಕಿ ಮೇಲ್ಗಡೆ ಮೆಟ್ಟಿಲು ಥರ ಮಾಡಿದ್ದಾರೆ. ನೋಡ್ಬೋದು, ಮೇಲ್ಗಡೆ ಎಲ್ಲ ಹೋಗ್ಲಿಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾವ ಥರ ಮೇಲೆ ಹತ್ಲಿಕ್ಕೆಲ್ಲ ಮಾಡಿದ್ದಾರೆ. ಇಲ್ಲಿ ಕೂಡ ಕೊರಗಜ್ಜನ ಒಂದು ದೇವಸ್ಥಾನ ಕೂಡ ನಿರ್ಮಾಣ ಮಾಡುತ್ತಿದ್ದಾರೆ. ನೋಡಿ, ಅಲ್ಲಿ ಮೇಲ್ಭಾಗದಲ್ಲಿ ಒಂದಿತ್ತು ಗುಡಿ, ಅದನ್ನೀಗ ತೆಗೆದು ಈ ಕೆಳಭಾಗದಲ್ಲಿ ಮಾಡ್ತಾ ಇದ್ದಾರೆ. ಈಗ ಕೆಲಸಗಳೆಲ್ಲ ಭಾರಿ ನಡೀತಾ ಇದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.